ಅಲ್ಲಿನ ಮತದಾರರು ಈ ಕುರಿತಂತೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಬಹಳ ಬುದ್ಧಿವಂತರು, ಯಾಕಂದರೆ ತಂದೆ ತಾಯಿನ ಸಾಕುವಂಥ ಮಕ್ಕಳಿಲ್ಲ. ತಂದೆ ತಾಯಿಗಳು ಪಾರ್ಕ್ಗಳಲ್ಲಿ ನಿಲ್ಲಿಸುತ್ತಾರೆ, ಅವ್ರು ಕಣ್ಣು ಮುಚ್ಕೊಂಡು ಹೋಗಿ ಓಟ್ ಹಾಕ್ತಾರೆ. ಆಮೇಲೆ ಇನ್ನೊಂದು ಎರಡನೇದು, ನಮ್ಮಲ್ಲಿ ಬಿ ಜೆ ಪಿಗೆ ಓಟ್ ಹೆಂಗೆ ಬರುತ್ತೆ ಅನ್ನೋದಕ್ಕೆ ಖದೀಮರೆಲ್ಲ ಮನೆಯಲ್ಲಿ ದುಡ್ಡು ಇಟ್ಕೊಂಡ್ಬಿಟ್ಟವ್ರೆ. ಈ ಕೆಲವು ಕ್ಯಾಸ್ಟ್ಗಳು ಬ್ಯಾಂಕ್ನಲ್ಲಿ ದುಡ್ಡು ಕಟ್ತಾ ಇಲ್ಲ. ಮೋದಿ ಒಳ್ಳೆ ತಂದ ಎಲ್ಲ ಕಟ್ಟಿ ನಿಮ್ಮ ಅಕೌಂಟೆಲ್ಲ ಈ ವ್ಯವಸ್ಥೆ ಮಾಡ್ಕೊಳ್ಳಿ, ಕ್ಲಿಯರ್ ಆಗಿರಿ ಅಂತ. ದುಡ್ಡು ಸ್ಟಾಕ್ ಇರೋದು ಬೆಂಗಳೂರಿನಲ್ಲಿ ಸ ಫುಲ್ಲು ಸ್ಟಾಕ್ ಇದ್ಬಿಟ್ಟಿದೆ. ಆದ್ದರಿಂದ ಬೆಂಗಳೂರಿನಲ್ಲಿ ಇರೋ ದುಡ್ಡನ್ನ ಕಪ್ಪು ಕಾಣಿಕೆಯನ್ನು ತೆಗೆದುಬಿಟ್ರೆ ನಾವು ಐದು ವರ್ಷ ಬೆಂಗಳೂರನ್ನ ಒಂದು ರಾಮರಾಜ್ಯ ಹೇಗಿದೆಯೋ ಹಾಗೆ ಮಾಡ್ಬೋದು.
ಮೋದಿ ಒಬ್ಬರನ್ನೇ ನಂಬ ಆ ಆ ಕಾಲದಲ್ಲಿ ಇಂದಿರಾ ಗಾಂಧಿ ಒಬ್ಬರನ್ನೇ ನಂಬಿರಲಿಲ್ವಾ?
ಅಲ್ಲ ಅಲ್ಲ, ನಾನು ಹೇಳೋದು ಅವಾಗ ಇಂದಿರಾ ಗಾಂಧಿ ನಂಬಿದ್ರು, ಲೋಕಲ್ ಎಂ ಪಿಯನ್ನು ನಂಬಿರಲಿಲ್ಲ.
ಅಲ್ಲಲ್ಲ, ಆವಾಗ ನಂಬಿರಲಿಲ್ವಾ? ಹಾಂ, ಈಗ ಮೋದಿ ಹಾಂ
ಈಗ ಲೋಕಲ್ ಎಂ ಪಿ ಅವರು ಕೂಡ ಕೆಲಸ ಮಾಡಬೇಕು.
ಯಾ ಯಾಕೆ ಮೋದಿನ ನಂಬ್ತಾರೆ ಅಂತಂದರೆ, Modi is not a corrupt, Modi is not a corrupt. ಅವನ ಆಸ್ತಿನೂ ಕೇಳಿ, ನಿಮ್ಮ ಖರ್ಗೆ ಆಸ್ತಿನೂ ನೋಡಿ, ಎರಡನ್ನೂ ಕಂಪೇರ್ ಮಾಡಿ. ಯಾಕೆ ಅಂದರೆ ಅವರು ಅಧ್ಯಕ್ಷರು, ಇವರು ಇವರು ಅಲ್ವಾ? ಖರ್ಗೆರ ಆಸ್ತಿನೂ ಕಂಪೇರ್ ಮಾಡಿ, ಇವ್ರ ಆಸ್ತಿನೂ ಕಂಪೇರ್ ಮಾಡಿ.
ಹಾಗಿದ್ರೆ ಈ ಸರಿಗೆ ಇಲ್ಲಿ ದೊಡ್ಡ ಮಟ್ಟಿಗೆ ಫೈಟೇ ಆಗಲ್ಲ ಅಂತಾರೆ ಸೌಮ್ಯ ರೆಡ್ಡಿ ಈ ದಕ್ಷಿಣ ಕ್ಷೇತ್ರದಲ್ಲಿ ಫೈಟ್
ಅಲ್ಲಲ್ಲ, ನೀವು ಇದು ಅಲ್ಲಲ್ಲ, ಎಲ್ಲಿ ಈಸಿಯಾಗಿ ಗೆಲ್ತಾನೆ ಇವನು, ಇವನಿಗೆ ಕೇಕ್ ವಾಕ್
ಆದರೆ ಕೈ ಸಿಗಲ್ಲ ಅಂತ ಬೇಜಾರು ಮಾಡಿ.
ಕೈಗೆ ಸಿಗಲ್ಲ ಅಂತ ಬೇಜಾರು ಮಾಡ್ಕೊತಾರೆ ಜನ. ಇವನ್ ಮುಖ ನೋಡಿ ಯಾರು ಓಟ್ ಹಾಕದೇ ಇದ್ರು ಅವ್ನು ಮೋದಿ ಮುಖ ಮೋದಿಗೆ ತರಬೇಕು ಅಂತ ಅಲ್ಲಿ ಎಲ್ಲರ ಇಂಟೆನ್ಷನ್ನು. ಮೋದಿ ಒಬ್ಬರನ್ನೇ ನಮ್ಮ ಆ ಆ ಕಾಲದಲ್ಲಿ ಇಂದಿರಾ ಗಾಂಧಿ ಒಬ್ಬರನ್ನೇ ನಂಬಿರಲಿಲ್ವಾ?
ಅಲ್ಲ ಅಲ್ಲ, ನಾನು ಹೇಳೋದು ಅವಾಗ ಇಂದಿರಾ.
ಅಲ್ಲಲ್ಲ, ಆವಾಗ ನಂಬಿರಲಿಲ್ವಾ?
ಸಂಸದರು ಹಾಗೇನೆ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಗಳ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳನ್ನ ಗಮನಿಸಿದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಬಿಜೆಪಿ ಹಾಗೇನೆ ಕಾಂಗ್ರೆಸ್ನಿಂದ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗಿದೆ. ಬಿಜೆಪಿಯಿಂದ ಯಾರು ಕಣಕ್ಕಿಳಿತಾರೆ, ಹಾಗೇನೆ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿತಾರೆ ಗಮನಿಸ್ತಾ ಹೋಗೋದಾದ್ರೆ ತೇಜಸ್ವಿ ಸೂರ್ಯ ಈ ಬಾರಿ ಬಿಜೆಪಿಯಿಂದ ಕಣದಲ್ಲಿದ್ದಾರೆ, ಎರಡನೇ ಬಾರಿ ಸ್ಪರ್ಧೆ. ಸೌಮ್ಯ ರೆಡ್ಡಿ ಅವರು ಕಾಂಗ್ರೆಸ್ನಿಂದ ನಿನ್ನೆ ತಾನೇ ಅವರ ಹೆಸರು ಘೋಷಣೆ ಆಗಿದೆ, ಎರಡನೇ ಪಟ್ಟಿಯಲ್ಲಿ ಅವರ ಹೆಸರು ಅಂತಿಮ ಆಗಿದೆ. ಪ್ರಬಲವಾದಂತ ಪೈಪೋಟಿಯನ್ನ ನಿರೀಕ್ಷೆ ಮಾಡಬಹುದಾ? ದೊಡ್ಡ ಮಟ್ಟದ ಲೆಕ್ಕಾಚಾರ ಇದೆ. ಸ್ಥಳೀಯರು ಕೂಡ ಒಂದಷ್ಟು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಲಿ ಸಂಸದರಾಗಿರುವಂತ ತೇಜಸ್ವಿ ಸೂರ್ಯ ಅವರ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳುವಾಗ ಇನ್ನೂ ಕೂಡ ಕೆಲಸ ಮಾಡಬೇಕಿತ್ತು, ಕೆಲಸ ಮಾಡಿದ್ದು ಸಾಕಾಗ್ಲಿಲ್ಲ ಅಂತೇಳಿ. ಒಂದು ವೇಳೆ ಜನರು ಈ ಬೇಡ ಸಾಕು, ತೇಜಸ್ವಿ ಸೂರ್ಯ ಅವರಿಗೆ ಅಧಿಕಾರ ಕೊಟ್ಟಿದ್ದು ಸಾಕು, ನಾವೊಂದು ಹೊಸ ಕ್ಯಾಂಡಿಡೇಟ್ ಅನ್ನ ಆಯ್ಕೆ ಮಾಡುವ ಅಂತೇಳಿ ಸೌಮ್ಯ ರೆಡ್ಡಿಯವರ ಪರವಾಗಿ ಒಲವನ್ನ ತೋರಿಸ್ತಾರ ಎನ್ನುವಂಥ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಇವೆ. ಅತಿಥಿಗಳನ್ನ ಮಾತನಾಡಿಸ್ತಾ ಹೋಗ್ತೀವಿ, ಹಾಗೇನೆ ಅಲ್ಲಿನ ಸ್ಥಳೀಯರು ಕೂಡ ಈ ಕುರಿತಂತೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಈಗ ಜಯ ಸೂರ್ಯ ಆತನ ಮಾತಿನಲ್ಲಿ ಬೆಳ್ಕೊಂಡು ಹೋಗ್ತಾನೆ. ಅವನಿಂದ ಏನು ಕೆಲಸ ಮಾಡೋಕ್ಕಾಗೋಕ್ಕಿಲ್ಲ. ಅವನು ಇದುವರೆಗೂ ಯಾ ಎಂ ಪಿ ಒಂದು ಎಂ ಪಿ ಆಗವನೇ ಅವನು ಏಗತೆಗೆ ಎಂ ಪಿಗೆ ಇವತ್ತು ದುಡ್ಡು ಕಾಸಿಲ್ದಿರೋ ಆತನು ಭಾಳ ಇಂಪ್ಲಿ ಇಂಟೆಲಿಜೆಂಟ್ ಪರ್ಸನ್ ಅಂತ ಹೇಳಿ ಇದು ಮಾಡಿದ್ದು. ಆತನಿಗೆ ಇವತ್ತು ಯಾರು ಕುಂದು ಕೊರತೆಗಳು ನೋಡಿಲ್ಲ, ಯಾರು ವ್ಯವಹಾರ ನೋಡಿಲ್ಲ. ಬೆಂಗಳೂರಿನಲ್ಲಿ ಎಜುಕೇಟೆಡ್ ಪರ್ಸನ್ನು, ಎಜುಕೇಟೆಡ್ ಪರ್ಸನ್ಗಳಿಗೆ ಮೀಟಿಂಗ್ ಮಾಡಿದ್ರೆ ಬರೋಕ್ಕಿಲ್ಲ. ನಿಜವಾದಂಥ ಬಡವ ಎಪ್ಪ ಎಂಬತ್ತು ಪರ್ಸೆಂಟ್ ಬಡವರಿದ್ದಾರೆ. ಆ ಸ್ಲಮ್ಗೆ ಹೋಗಿ ಸ್ಲಮ್ಗೆ ಹೋಗೋ ಇಂಟ್ರು ಕೊಡೋಂಗಿಲ್ಲ, ಆಫೀಸ್ಗೆ ಇಂಟ್ರು ಕೊಡೋಂಗಿಲ್ಲ, ಏನೂ ಇಲ್ಲ. ಆದ್ದರಿಂದ ಜಯಸೂರ್ಯ ಯಾರು ಅಂತ ನಾನು ಹೆಚ್ಚು ಕಡಿಮೆ ಅದನ್ನ ನಾನು ಇದುವರೆಗೂ ನೋಡಲೂ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.